ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತು ಬಳ್ಳಾರಿ ಜಿಲ್ಲಾ ಘಟಕ ಚಿಕ್ಕಬಳ್ಳಾಪುರ ತಾಲೂಕು ಘಟಕ ಸಂಡೂರು ಇವರು ಆಯೋಜಿಸಿರುವ ಕೆ ಎಸ್ ನರಸಿಂಹಸ್ವಾಮಿ ಅವರ ಗೀತೆಗಳು. ಹೆಸರು ರಮಾ ಕೆ ಕಲಘಟಗಿ. ಶಾನುಭೋಗರ ಮಗಳು ತಾಯಿಯಿಲ್ಲದ ಹುಡುಗಿ, ರತ್ನದಂಥ ಹುಡುಗಿ ಊರಿಗೆಲ್ಲ ಬಲು ಜಾಣೆ ಗಂಭೀರೆ, ಹೆಸರು ಸೀತಾದೇವಿ, ಹನ್ನೆರಡು ತುಂಬಿಹುದು ಮದುವೆಯಿಲ್ಲ. ಶಾನುಭೋಗರ ಮಗಳು ತಾಯಿಯಿಲ್ಲದ ಹುಡುಗಿ, ರತ್ನದಂಥ ಹುಡುಗಿ ಊರಿಗೆಲ್ಲ ಬಲು ಜಾಣೆ ಗಂಭೀರೆ, ಹೆಸರು ಸೀತಾದೇವಿ, ಹನ್ನೆರಡು ತುಂಬಿಹುದು ಮದುವೆಯಿಲ್ಲ. ತಾಯಿ ಇಲ್ಲದ ಹೆಣ್ಣು ಮಿಂಚು ಬೀರುವ ಕಣ್ಣು, ಒಮ್ಮೊಮ್ಮೆ ಕಣ್ಣೀರ ಸರಸಿಹುದು. ತಾಯಿ ಇಲ್ಲದ ಹೆಣ್ಣು ಮಿಂಚು ಬೀರುವ ಕಣ್ಣು, ಒಮ್ಮೊಮ್ಮೆ ಕಣ್ಣೀರ ಸರಸಿಯಹುದು. ತಾಯಿಯಂದದಿ ಬಂದು ತಂಪ ನೆರೆಯುವುದೆಂದು ಇಂಥ ಬಾಳಿಗೆ ಒಲವೇ ನಿನ್ನ ಕನಸು. ತಾಯಿಯಂದದಿ ಬಂದು ತಂಪ ನೆರೆಯುವುದೆಂದು ಇಂಥ ಬಾಳಿಗೆ ಒಲವೇ ನಿನ್ನ ಕನಸು. ಹತ್ತಿರದ ಕೆರೆಯಿಂದ ತೊಳೆದ ಬಿಂದಿಗೆಯೊಳಗೆ ನೀರ ತರುವಾಗ ಅವಳ ನೋಡಬೇಕು. ಹತ್ತಿರದ ಕೆರೆಯಿಂದ ತೊಳೆದ ಬಿಂದಿಗೆಯೊಳಗೆ ನೀರ ತರುವಾಗ ಅವಳ ನೋಡಬೇಕು. ಕರುವನಾಡಿಸುವಾಗ ಮಲ್ಲಿಗೆಯ ಬನದೊಳಗೆ ಅವಳ ಗಂಡನ ಹೆಸರು ಕೇಳಬೇಕು. ಕರುವನಾಡಿಸುವಾಗ ಮಲ್ಲಿಗೆಯ ಬನದೊಳಗೆ ಅವಳ ಗಂಡನ ಹೆಸರು ಕೇಳಬೇಕು. ಮೊನ್ನೆ ತಾವರಗೇರಿಯ ಜೋಯಿಸರ ಮೊಮ್ಮಗನು ಹೆಣ್ಣ ನೋಡಲು ಬಂದ ಅವರ ಮನೆಗೆ. ಮೊನ್ನೆ ತಾವರಗೇರಿಯ ಜೋಯಿಸರ ಮೊಮ್ಮಗನು ಹೆಣ್ಣ ನೋಡಲು ಬಂದ ಅವರ ಮನೆಗೆ. ವೈದಿಕರ ಮನೆಗಳಲ್ಲಿ ಊಟ ಹೊತ್ತಾಗುವುದು ಒಲ್ಲೆನೆಂದಳು ಸೀತೆ ಕೋಣೆಯೊಳಗೆ. ವೈದಿಕರ ಮನೆಗಳಲ್ಲಿ ಊಟ ಹೊತ್ತಾಗುವುದು ಒಲ್ಲೆನೆಂದಳು ಸೀತೆ ಕೋಣೆಯೊಳಗೆ. ಮಗಳ ಮಾತನ್ನು ಕೇಳಿ ನಕ್ಕು ಬಿಟ್ಟರು ತಂದೆ, ಒಳಗೆ ನಂದ ದೀಪ ನಂದಿ ಹೋಗಿ. ಮಗಳ ಮಾತನ್ನು ಕೇಳಿ ನಕ್ಕು ಬಿಟ್ಟರು ತಂದೆ, ಒಳಗೆ ನಂದ ದೀಪ ನಂದಿ ಹೋಗಿ. ಫಲವ ನುಡಿದುದು ಅಲ್ಲಿ ಹೇಳಲೇನಿದೆ ಮುಂದೆ ತೆರಳಿದನು ಜೋಯಿಸನು ತಣ್ಣಗಾಗಿ. ಫಲವ ನುಡಿದಿದ್ದು ಅಲ್ಲಿ ಹೇಳಲೇನಿದೆ ಮುಂದೆ ತೆರಳಿದನು ಜೋಯಿಸನು ತಣ್ಣಗಾಗಿ.
ಬೆಳಗಾಗಿ ಕೆರೆ ಬಳಿ ನನ್ನ ತಂಗಿಯ ಕಂಡು ಕನ್ಯೆ ತೋರಿದಳಂತೆ ಕಾರಣವನು. ಬೆಳಗಾಗಿ ಕೆರೆಯ ಬಳಿ ನನ್ನ ತಂಗಿಯ ಕಂಡು ಕನ್ಯೆ ತೋರಿದಳಂತೆ ಕಾರಣವನು. ಹೊನ್ನೂರ ಕೇರಿಯಲ್ಲಿ ಬಂದಿದ್ದ ಹೊಸಗಂಡು ತನ್ನ ಕೂದಲಿಗಿಂತ ಕಪ್ಪು ಎಂದು. ಹೊನ್ನೂರ ಕೇರಿಯಲ್ಲಿ ಬಂದಿದ್ದ ಹೊಸಗಂಡು ತನ್ನ ಕೂದಲಿಗಿಂತ ಕಪ್ಪು ಎಂದು. ನಮ್ಮೂರಿನಕ್ಕರೆಯ ಸಕ್ಕರೆ ಬೊಂಬೆಯನ್ನು ನೋಡಬೇಕೇ ಇಂಥ ಕಪ್ಪು ಗಂಡು. ನಮ್ಮೂರಿನಕ್ಕರೆಯ ಸಕ್ಕರೆ ಗೊಂಬೆಯು ನೋಡಬೇಕೇ ಇಂಥ ಕಪ್ಪು ಗಂಡು. ಶಾನಭೋಗರ ಮನೆಯ ತೋರಣವೇ ಹೇಳುವುದು ಬಂದ ದಾರಿಗೆ ಸುಂಕವಿಲ್ಲವೆಂದು. ಶಾನಭೋಗರ ಮನೆಯ ತೋರಣವೇ ಹೇಳಿಹುದು ಬಂದ ದಾರಿಗೆ ಸುಂಕವಿಲ್ಲವೆಂದು. ಶಾನಭೋಗರ ಮಗಳು ರತ್ನದಂಥ ಹುಡುಗಿ ಗಂಡು ಸಿಕ್ಕುವುದೊಂದು ಕಷ್ಟವಲ್ಲ. ಶಾನಭೋಗರ ಮಗಳು ರತ್ನದಂಥ ಹುಡುಗಿ ಗಂಡು ಸಿಗುವುದೊಂದು ಕಷ್ಟವಲ್ಲ. ಸರಿಯಾದ ಗಂಡೊದಗಿ ಹೆಣ್ಣು ಸುಖವಾಗಿರಲಿ ತಡವಾದರೇನಂತೆ ನಷ್ಟವಿಲ್ಲ. ಸರಿಯಾದ ಗಂಡೊದಗಿ ಹೆಣ್ಣು ಸುಖವಾಗಿರಲಿ ತಡವಾದರೇನಂತೆ ನಷ್ಟವಿಲ್ಲ. ತಡವಾದರೇನಂತೆ ನಷ್ಟವಿಲ್ಲ. ತಡವಾದರೇನಂತೆ ನಷ್ಟವಿಲ್ಲ.